ಇಂದು ಜನವರಿ ಹದಿನಾರನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಈ ಒಂದು ವಿಶಿಷ್ಟ ಬರಹ, ಇಂಗ್ಲೀಷ್ ಓದು. ಶಿರೋನಾಮೆ Us Four, No More. <laughs> The following prayer of a rich man not only expresses his selfishness but also explains why the world is topsy-turvy today. God bless me and my wife, my son Dilip and his wife, us four, no more. <laughs> It is a small world, but contrary to this gentleman's idea, there are lots of people in it besides us four. It may well be that the unhappy world situation, which keeps hundreds of millions enslaved and the rest of mankind in continual fear, is more the result of what good people are not doing than of the enterprise shown by the enemies of humanity. While the good people are taking care of themselves, the evil doers are taking care of everybody else. It is far too easy to blame evil doers for the tragedy and the confusion in the world. Not God and myself, but rather God, myself and everybody else. ಕೆಳಗಂಡ್ರ ಬರಹ, A man is but the product of his thoughts. What he thinks, that he becomes. Mahatma Gandhi. ನಾವು ನಾಲ್ವರು ಮಾತ್ರ, ಹೆಚ್ಚಿನವರಿಗಾಗಿ ಅಲ್ಲ. ಓರ್ವ ಶ್ರೀಮಂತನಿದ್ದ. ಅವನು ತನ್ನ ಸ್ವಾರ್ಥತನವನ್ನು ಸಾಕಷ್ಟು ಹೇಳಿಕೊಳ್ಳುತ್ತಿದ್ದ.
ಅವನು ದೇವರಿಗಾಗಿ ಮಾಡುವ ಪ್ರಾರ್ಥನೆಯಲ್ಲಿಯೂ ಸಹ. ಇಂದು ಜಗತ್ತು ಇಂಥವರಿಂದಾಗಿಯೇ ಗೊಂದಲದ ಗೂಡಾಗಿದೆ, ಅವ್ಯವಸ್ಥಿತೆಯಾಗಿರುವುದನ್ನು ತಿಳಿಸುತ್ತದೆ. ಆ ಶ್ರೀಮಂತನ ಪ್ರಾರ್ಥನೆ ಏನಿತ್ತಪ್ಪ? ದೇವಾ, ನನ್ನನ್ನು ನನ್ನ ಹೆಂಡತಿಯನ್ನು ಮಾತ್ರ ಅನುಗ್ರಹಿಸು, ಅದರಂತೆ ನನ್ನ ಮಗ ದಿಲೀಪ್ ಹಾಗೂ ಮತ್ತು ಅವನ ಹೆಂಡತಿಯನ್ನು, ನಾವು ನಾಲ್ವರನ್ನು ಮಾತ್ರ, ಹೆಚ್ಚೇನೂ ಇಲ್ಲ. <laughs> ಇದವನ ಪ್ರಾರ್ಥನೆಯಾಗಿತ್ತು. ಅದೊಂದು ಚಿಕ್ಕ ಜಗತ್ತಾಯಿತು, ಆದರೆ ಅದರಲ್ಲಿ ಅವರ ಹೊರತಾಗಿ ಸಾಕಷ್ಟು ಜನರು ಹೊರ ಇದ್ದರು. ಈ ಮಹಾಶಯನದು ವ್ಯತಿರಿಕ್ತ ಕಲ್ಪನೆ, ವಿರೋಧ ಸ್ವಭಾವದ್ದು. ಜಗತ್ತು ಅಸಂತೋಷದಿಂದ ತುಂಬಿದ ಪರಿಸ್ಥಿತಿಯದು. ಯಾಕಂದರೆ ನೂರಾರು ಜನರು, ಸಾವಿರಾರು ಜನರು, ಲಕ್ಷ ಲಕ್ಷಗಟ್ಟಲೆ ಜನರು ಇನ್ನು ಗುಲಾಮಗಿರಿ ಸ್ಥಿತಿಯಲ್ಲಿದ್ದಾರೆ. ಇನ್ನುಳಿದವರು ಎಷ್ಟೋ ಮಂದಿ ಭಯದ ನೆರಳಿನಲ್ಲಿಯೇ ಜೀವಿಸುತ್ತಿದ್ದಾರೆ. ಇದಕ್ಕೆ ಕಾರಣ ಒಳ್ಳೆಯ ಜನರು ಏನೂ ಮಾಡುತ್ತಿರುವುದಿಲ್ಲವೇನೋ? ಅದರಂತೆಯೇ ಅದಕ್ಕಿಂತ ಹೆಚ್ಚಾಗಿ ಮಾನವತೆಯ ಶತ್ರುಗಳು ತೋರುತ್ತಿರುವ ಸಂಘಟನೆಯ ಕಾರ್ಯಗಳು ಏನು? ಒಳ್ಳೆಯ ಜನರು ತಮ್ಮ ಜೀವನ ಕುರಿತು ಮಾತ್ರ ಕಾಳಜಿ ವಹಿಸಿಕೊಳ್ಳುತ್ತಾರೆ. ಆದರೆ ಕೆಟ್ಟ ಜನರು ಇತರರನ್ನು ಕುರಿತು, ಪ್ರತಿಯೋರ್ವರನ್ನು ಕುರಿತು ಕಾಳಜಿ ವಹಿಸುತ್ತಾರೆ, ಅವರಲ್ಲಿ ಕೆಟ್ಟತನವನ್ನೇ ಇರಿಸುತ್ತಾರೆ. ಜಗತ್ತಿನಲ್ಲಿ ದುರಂತಗಳು ಹಾಗೂ ಗದ್ದಲ ಗೊಂದಲಗಳ ಕುರಿತು ಈ ಕೆಟ್ಟ ಜನರನ್ನು ದೂಷಿಸುವುದು ಬಹು ಸರಳವಾಗಿ ಬಿಟ್ಟಿದೆ. ಓ ದೇವಾ, ನನ್ನ ಸ್ವಂತಕ್ಕಾಗಿ ಹೀಗೆ ಪ್ರಾರ್ಥಿಸಬಾರದು. ಇದರ ಬದಲಾಗಿ ಓ ದೇವಾ, ನನಗಾಗಿ ಹಾಗೂ ಉಳಿದ ಎಲ್ಲವರಿಗಾಗಿಯೂ ಸಹ ಎಂಬುದು ಪ್ರಾರ್ಥನೆಯಾಗಲಿ. ಕೆಳಗಿನ ಅಂಡ್ರಬರಹ, ಮನುಷ್ಯ ತಾನು ಹೇಗೆ ಆಲೋಚಿಸುತ್ತಾನೆಯೋ ಅದರ ಪರಿಣಾಮದವನು. ಏನನ್ನು ವಿಚಾರಿಸುತ್ತಾನೋ ಅದೇ ಅವನು ಆಗುತ್ತಾನೆ. ಇದನ್ನು ಬರೆದವರು ಮಹಾತ್ಮ ಗಾಂಧೀಜಿ. ನಮಸ್ಕಾರ.